ಮೇಡಮ್ ಅವರೇ, ರಿಪೋರ್ಟಾಗ ಏನೈತಿ? ನಿನ್ನೆ ಬಂದಿದ್ದು ನೀವು 1 ಗಂಟೆಗೆ ಹೋಗ್ಬಿಟ್ಟಿದ್ರಂತ, ಅದಕ್ಕೆ ಇವತ್ತು ಸಂಜೆ ಮ್ಯಾಗ ಬಂದೀವ್ರಿ ಮೇಡಮ್ ಅವರ. ಫೋನ್ ಹಚ್ಚಿ ಬಂದೀವಿ. ನೀವು ಇರ್ತೀರಿ ಅಂತ ಹೇಳಿದ್ರು, ಅದಕ್ಕೆ ಬಂದೀವಿ ಮೇಡಮ್ ಅವರ.
ಸಾರಿ ರೀ, ನಾವು ಇದನ್ನು ಹೇಳ್ದೇ ಇದ್ದರೆ ತುಂಬ ನಿಮಗೆ ಮುಂದೆ ಪ್ರಾಬ್ಲಮ್ ಆಗುತ್ತೆ. ನಿಮ್ಮದು ಮಿಲಿಯನ್ ಇರೋದು, ಮಿಲಿಯನ್ನೂ ಇಲ್ಲ, 0.5 ಮಿಲಿಯನ್ ಅಂತಿದೆ. 0.5 ಮಿಲಿಯನ್ ಅಂದರೆ ಬರೀ 5 ಲಕ್ಷ ಕೌಂಟ್ ಇದೆ ಅಷ್ಟೇ. ಮಿನಿಮಮ್ಮು ಎಷ್ಟು ML ಇರಬೇಕಂದ್ರೆ ಕೌಂಟ್ ಬಂದು 15 ML ಇರಬೇಕು. 15 ML ಅಂದರೆ 10 MLಗೆ 15 ML ಇರಬೇಕು. 1 MLಗೆ 10 ಲಕ್ಷ, 1.5 ಕೋಟಿ ML ಇರಬೇಕು, 1.5 ಕೋಟಿ ಪಂಪ್ಸ್ ಇರಬೇಕು. ಆದರೆ ನಿಮ್ಗೆ ಇಲ್ಲದೇ ಇರೋ ಕಾರಣ ಬರೀ 55 ಲಕ್ಷ ಮಾತ್ರ ಇದೆ. ಇದು ಟ್ಯಾಬ್ಲೆಟ್ ಕೊಟ್ಟರು ಆಗುತ್ತೆ ಅನ್ನೋಕ್ಕೆ ತುಂಬ ಕಷ್ಟ ಇದೆ ವೆಂಕಟೇಶ್ ಅವರೇ.
ಹಂಗಾರೆ ನನಗೆ ಮಗುನೇ ಆಗಲ್ವಾ ಮೇಡಮ್? ಏನು ಹೇಳ್ತಿದ್ರ? ಆಗಲ್ವಾ ಮೇಡಮ್? ಮಗುನೇ ಆಗಲ್ವಾ ನನಗೆ?
ಆಗುತ್ತೆ, ಇಲ್ಲ ಅಂತ ಹೇಳಲ್ಲ, ಆದರೆ ತುಂಬ ದುಡ್ಡು ಖರ್ಚು ಮಾಡಬೇಕಾಗುತ್ತೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕಾಗುತ್ತೆ. ಮಿನಿಮಮ್ಮು 1,50,000 ರೂಪಾಯಿ ಇಟ್ಕೊಳ್ಳೇಬೇಕು. ಏನಕ್ಕಂದರೆ ಮಗುಗೂ ಆಗಬೇಕು ಅಂತಿರೋರ್ದು 7 ML ಆರು ಬರಬೇಕು. IVF ಮಾಡಬೇಕಂದ್ರೂ 7 ML ಬರಬೇಕು. ಅಲ್ಲಿ ಅವರಾದರೆ IVFಲ್ಲಿ ಒಂದು ಮಂತ್ಗೆ ಟ್ರೀಟ್ಮೆಂಟ್ ಕೊಟ್ಟು ನಿಮಗೆ ಬರೋ ಥರ 6 ಮಂತ್ ಟ್ರೀಟ್ಮೆಂಟ್ ಕೊಡ್ತಾರೆ, ಒಂದು 5 ML ಬರೋವರೆಗೂ. ಆಮೇಲೆ ಅವರು ತೊಗೊಂಡಾದ್ಮೇಲೆ ನಿಮಗೆ ಮತ್ತೆ ಡೌನ್ ಆಗಿಬಿಡುತ್ತೆ. IVF ಮಾಡಿಸ್ಕೊಳ್ಳೋದು ಬೆಸ್ಟ್ ಅನಿಸುತ್ತೆ. ಏನಕ್ಕಂದರೆ ನಿಮ್ಮ ಹೆಂಡತಿಗೆ ಗರ್ಭಕೋಶದಲ್ಲಿ PCOD ಒಂದೇ ಪ್ರಾಬ್ಲಮ್ ಇರೋದು, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಹಾಗಾಗಿ ನೀವು IVF try ಮಾಡ್ಬೋದು. ಏನಕ್ಕಂದರೆ ಮನೇಲೂ ಈ ಥರ ಕಿರಿಕಿರಿ ಇದೆ ಅಂದಮೇಲೆ 1.5 ಲಕ್ಷ ಖರ್ಚು ಮಾಡಿ ನೀವು ಇವಾಗ ಮಗುನ ಮಾಡ್ಕೊಂಡ್ರಿ ಅಂದರೆ ಮುಂದೆ ಯಾರಿಗೂ ಎದುರುವಂಥ ಅವಶ್ಯಕತೆ ಇರಲ್ಲ. ನಾವು ನಿಮಗೆ ಅಮೌಂಟು ನಿಮ್ಮ ಹತ್ರ ಕಿತ್ಕೊಳ್ಳೋಕ್ಕೆ ಮಾಡೋಕ್ಕೆ ಈ ಥರ ನಾವು 1.5 ಲಕ್ಷ ಕೇಳಲ್ಲ. ಇಂಜೆಕ್ಷನ್ ಖರ್ಚು, ಪ್ರತಿಯೊಂದು ಖರ್ಚು ನಮ್ಗೆ ಅಷ್ಟು ಅಮೌಂಟ್ ಆಗುತ್ತೆ. ಹಂಗಾಗಿ ಹೇಳ್ತಿರೋದು 1,50,000 ಇಲ್ಲ 1,80,000 ಆಗೇ ಆಗುತ್ತೆ. ಏನಕ್ಕಂದರೆ ನಮ್ಮ ಬಳ್ಳಾರಿಲೇ ಇರೋದು ಪಲ್ಲವಿ ಮೇಡಮ್ ಇದ್ದಾರೆ. ಮತ್ತು ಇನ್ನೊಂದು ನೀವು ಎಲ್ಲಿ ಹೋಗ್ತೀರಾ ಆ ಹಾಸ್ಪಿಟ್ಲಿಗೆ ಹೋಗ್ಬೋದು. ಅಲ್ಲ ಮೇಡಮ್ ಅವರೇ, ಮಗುನೇ ಆಗಲ್ಲ ಅಂತ ಹೇಳ್ಬಿಟ್ರೆ ನಮ್ಮಂಥ ಹೆಣ್ಮಕ್ಳ ಕತೆ ಏನು ಮೇಡಮ್ ಅವರೇ? ಮಕ್ಕಳಿಲ್ಲ ಅಂದರೆ ಮನೆಯಾಗ ಅತ್ತೆ ಮಾವ ಬೈಕಂತಾರೆ. ಇದನ್ನು ಹೋಗಿ ಹೇಳೋಕ್ಕೂ ಆಗಲ್ಲ ಅತ್ತೆ ಮಾವನ ಹತ್ರ. ಏನಕ್ಕಂದ್ರೆ ಅವ್ರಿಗೆ ಓದಿರೋಲ್ಲ, ಬಿಟ್ಟಿರಲ್ಲ. ನಾವಾದರೂ SSLC SSLC ಮಾಡೀವಿ, ನಮ್ಗಾರು ಗೊತ್ತಿರ್ತಾವೆ. ಆದ್ರೆ ನಮ್ಮ ಅತ್ತೆ ನಮ್ಮ ಮಾವನ ಹತ್ರ ಹೆಂಗೆ ಹೇಳ್ಕೊಳ್ಳೋದು ಒಂದು ಅರ್ಥನ ಆಗ್ತಿಲ್ಲ ಮೇಡಮ್ ಅವರೇ. ನೋಡಿ ನೃತ್ಯ ಅವರೇ, ನಿಮ್ಮ ಥರ ತುಂಬ ಕೇಸ್ ಬರ್ತಾವೆ ಇಲ್ಲಿಗೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ನಾನು ಹೇಳ್ತಿರೋದೇನು, ನೀವು ಮತ್ತೆ ನಿಮ್ಮ ಅವನ ಹತ್ರನೇ ಹೇಳ್ಕೊಂಡು IVF ಮಾಡಿಸ್ಕೊಬೇಕಂತ ಏನಿಲ್ಲ. ಏನಕ್ಕಂದರೆ ಇದು ಗಂಡ ಹೆಂಡತಿ ಮಧ್ಯೆ ಇರಬೇಕಾಗಿರೋ ವಿಚಾರ ಇದು. ಅದನ್ನು ಮಂದಿ ಹತ್ರ ಹೇಳಿದ್ರೆ ನೋಡೋರು ಏನು ಅನ್ಕೊಂತಾರೆ ಅಂದರೆ 1.5 ಲಕ್ಷ ಕೊಟ್ಟು ಮಂದಿಯಿಂದ ಮಾಡಿಸ್ಕೊಂಡವ್ರು ಏನದೇ ಬರ್ತವೆ ಹೊರತು IVF ಅಲ್ಲಿ ಬಂತು ಅಂತ ಹೇಳಲ್ಲ. ಮಗು ಅವ್ರ ಹಸ್ಬೆಂಡಿಂದನೇ ಆಗಿದೆ ಅಂತ ಬರಲ್ಲ. ಹಾಗಾಗಿ ಹೇಳ್ತಿದ್ದೀನಿ, ನೀವು IVF ಮಾಡಿಸ್ಕೊಳ್ಳೋದು ಬೆಟರ್. ಏನಕ್ಕಂದರೆ ನಿಮ್ಮ ಮನೆಯವರಿಂದ ನಿಮ್ಮ ಮಗು ಆಗಲ್ಲ. ಆಗುತ್ತೆ ಅಂದರೆ IVF ಮುಖಾಂತರನೇ ಹೋಗಬೇಕು ನೀವು, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಆಗಲ್ಲ. ನಾನಂತೂ ಇದನ್ನು ಹೇಳ್ತೀನಿ. ಏನಕ್ಕಂದರೆ 0.5 ML ಇರೋದು ಬಿಡಪ್ಪ, 15 ML ಇದು ಇಲ್ಲ 2 ML ಆರು ಬಂದಿದ್ರೆ ಸ್ವಲ್ಪ ಟ್ಯಾಬ್ಲೆಟ್ಸು ಇಂಜೆಕ್ಷನ್ಸು ಎಲ್ಲ ಕಂಟಿನ್ಯೂ ಮಾಡಿ 3 ಮಂತ್ಸ್ ಬಿಟ್ಟು ಚೆಕಪ್ ಮಾಡಿ ಹೇಳ್ಬೋದಿತ್ತು. ಆದರೆ 2 ML ಬಂದಿಲ್ಲ ಅವ್ರಿಗೆ. ಬಂದಿರೋದೆಷ್ಟು? 0.5 ML ಬಂದಿದೆ. 0.5 ML ಅಂದರೆ 5 ಲಕ್ಷ. 5 ಲಕ್ಷಕ್ಕೆ ಮಗು ಆಗಲ್ರಿ. ನಿಮ್ಮ ಮನೆಯವರಂತೂ ಅಂತೂ ಆಗೋದೇ ಇಲ್ಲ. ನಾನೇ ಬರ್ಕೊಡ್ತೀನಿ ಇದನ್ನು. ನೀವು ಯಾವ ಹಾಸ್ಪಿಟ್ಲಿಗೆ ಹೋಗಿ ತೋರಿಸಿದ್ರು ಅಷ್ಟೇ, ನೀವು IVF ಮಾಡಿಸ್ಕೊಳ್ಳಿ ಅಂತಲೇ ಅನ್ನೋದು. ಈಗ ನಮ್ಮ ಕಡೆಯಿಂದ ಬಂದಿದ್ದೀರಾ, 180 ಆಗುತ್ತೆ.
180 ಇಟ್ಕೋಬೇಕು. ಎಲ್ಲ ಅಮೌಂಟು ಸೇರಿ 1.80 ಆಗುತ್ತೆ. ನೀವು ಟ್ರೈ ಮಾಡ್ತೀನಿ ಅಂದರೆ ನಾನು ಪಲ್ಲವಿ ಮೇಡಮ್ಗೆ ಮಾಡ್ತೀನಿ. ನೀವು ಯಾವ ಥರ ಮಾಡ್ಬೋದು, ನಾನು ಇವತ್ತೇ ಮಾಡಿಸ್ಕೊಳ್ಳಿ ಅಂತ ಹೇಳ್ತಿಲ್ಲ ನಿಮಗೆ. ನಿಮ್ಗೆ ಯಾವಾಗ ಮನೇಲಿ ತುಂಬ ಕಿರಿಕಿರಿ ಅನಿಸುತ್ತೆ, ನಾವು ಹೇಳ್ತಿರೋದು ನೀವು ಇಷ್ಟು ನೊಂದ್ಕೊಂಡು ಹೇಳ್ಕೊಂಡಲ್ಲ ಹೆಣ್ಣಾಗಿತ್ಕೊಂಡು, ನಾವು ಒಂದು ಹೆಣ್ಣಾಗಿ ಈ ಥರ ಮಾತಾಡ್ಬೇಕಂತ ಹೇಳಿದ್ದಷ್ಟೇ. ಅಲ್ಲ ಮೇಡಮ್ ಅವರೇ, ಅಂಥದ್ದೆಲ್ಲ ಮಾಡಿಸ್ಕೊಂಡ್ರೆ ಏನೂ ಆಗಲ್ಲ ತಾನೇ? ಮಗು ಪಕ್ಕ ಆಗುತ್ತೆ ಅಲ್ವಾ ಮೇಡಮ್ ಅವರೇ? ನೋಡಿರಿ, IVF ಅಲ್ಲಿ ಸಕ್ಸಸ್ ರೇಟು ನಾವು 55% ಕೊಡ್ತಾರೆ. ಏನಕ್ಕಂದರೆ IVF ಮಾಡಿಸ್ಕೊಳ್ಳೋದ್ರಿಂದ ಮಗು ಟ್ಯೂಬ್ ಮುಖಾಂತರ ಬಿಡೋದ್ರಿಂದ IUI ನಾವು ಕೊಡೋದೇ ಬರೀ 50%. IUI ಅಂದರೆ ಹಸ್ಬೆಂಡ್ ಸ್ಯಾಂಪಲ್ ತೊಗೊಂಡು ಅದನ್ನು ಡೈರೆಕ್ಟ್ ಇಂಜೆಕ್ಟ್ ಮಾಡ್ತೀವಿ ನಾವು, ಅದಕ್ಕೆ IUI ಅಂತೀವಿ. IVF ಅಂದರೆ ನಾವು ಅದನ್ನು ಆ ಎಗ್ಗು ನಿಮ್ಮ ಹೊಟ್ಟೆಲಿ ಪ್ರಿಪೇರ್ ಮಾಡೋಕ್ಕೆ ಇಂಜೆಕ್ಷನ್ ಮಾಡಬೇಕು, ಮತ್ತು ಅದನ್ನು ತೊಗೊಂಡು ಆ ಎಗ್ಗೆ ಆ ಹಾರ್ಮೋನ್ಸ್ನ ಶುದ್ಧ ಮಾಡಿ ಬಿಡಬೇಕು, ಪಂಪ್ಸ್ ಅದೆಲ್ಲ ತುಂಬ ಕಷ್ಟ ಇದೆ ರೀ. ಹಾಗಾಗಿ ನೀವು ಇದನ್ನು ಮಾಡ್ಕೊಳ್ಳೇಬೇಕು, ಇಲ್ಲ ಬೇರೆ ಆಪ್ಷನ್ ಇಲ್ಲ. ಸರಿ ಮೇಡಮ್ ಅವರೇ, ನಾನು ಮನೆಯಾಗ ಹೋಗಿ ಫೋನ್ ಹಚ್ತೀವಿ ಮೇಡಮ್ ಅವರೇ. ಮಾಡಿಸ್ಕೊಳ್ಳೋದ ಬೇಡವಾ ಅಂತ ಯೋಚನೆ ಮಾಡ್ತೀವಿ. 1.5 ಲಕ್ಷ ಅಂದರೆ ಈಗ ಯಾರು ಕೊಡಲ್ಲ ಮೇಡಮ್ ಅವರೇ, ನೋಡ್ತೀನಿ. ಒಂದು ಮಾತು ಹೇಳ್ತೀನಿ ಕೇಳ್ರಿ, ಈಗ 1.5 ಲಕ್ಷ ಖರ್ಚು ಮಾಡ್ತೀವಿ ಅಂತ ಅನ್ಕೊಬೋದು ನೀವು. 1.5 ಲಕ್ಷ ಖರ್ಚು ಮಾಡಿದ್ರೆ ನಿಮಗೆ ಮುಂದೆ ಖುಷಿ ಇದೆ. ನಾವು ಅನ್ಬೋದು, ಏ ಇಲ್ಲಪ್ಪ ಈಗ ಅಕಸ್ಮಾತ್ ಸಕ್ಸಸ್ ರೇಟ್ ಬಂದಿಲ್ಲ, ನೆಕ್ಸ್ಟ್ ಒಂದು ಸರಿಗೆ ನೀವು 50,000 ಕಂಟಿನ್ಯೂ ಮಾಡಿಕೊಂಡು ಈಗ 1.5 ಲಕ್ಷ ಆಗಲ್ಲ ನಿಮಗೆ, 1 ಲಕ್ಷ ಡಿಸ್ಕೌಂಟ್ ಬರುತ್ತೆ. ಏನಕ್ಕಂದ್ರೆ ಅದೇ ಎಗ್ಗು ಇಂಜೆಕ್ಷನು ಎಲ್ಲ ಮಾಡಿರ್ತೀವಿ, ಹಂಗಾಗಿ ಬರೀ 50,000ದಲ್ಲಿ ಆಗೋ ಚಾನ್ಸ್ ಇರುತ್ತೆ. ನೋಡಿ ನಿಮಗೆ ಬಿಟ್ಟಿದ್ದು. ಏನಕ್ಕಂದರೆ ಇವರಿಂದಂತೂ ನಿಮಗೆ ಮಗು ಆಗಲ್ಲ, ನಾನೇ ಹೇಳ್ತೀನಿ, ಇವರಿಂದ ಆಗಲ್ಲ. ಏನಕ್ಕಂದರೆ 0.5 ml ಯಾವುದೇ ಕಾರಣಕ್ಕೂ ಒಂದು ಮಗು ಆಗಲ್ಲ. ಸರಿ ತಗೊಳ್ಳಿ, ನೀವು ಮನೆಗೆ ಹೋಗಿ ಡಿಸೈಡ್ ಮಾಡಿ ಫೋನ್ ಹಚ್ಚಿ. ಕಾಮಿನಿ ಮೇಡಮ್, ಅರುಣಾ ಮೇಡಮ್ ಅಂತ ಅದರಲ್ಲೇ ಇಲ್ಲಿ ನಂಬರ್ಸ್ ಇದೆ ನೋಡಿ, ನೀವು ಕಾಲ್ ಮಾಡಿ. ನೀವು ಗಾದಿನೂರವರು ಅಂತ ಹೇಳಿ ನಾನು ಮಾಡ್ತೀನಿ, ಓಕೆನಾ? ಓಕೆ ಮೇಡಮ್ ಅವರೇ, ಆಯಿತು. ಇನ್ನೇನಾದ್ರು ಡೌಟ್ಸ್ ಇದೆಯಾ? ಏನೂ ಇಲ್ಲ ಮೇಡಮ್ ಅವರೇ, ನಾವು ಮನೆಯಾಗ ಹೋಗಿ ಮಾತಾಡಿ ನಾನು ನನ್ನ ಗಂಡನೂ ಆಮ್ಯಾಗ ಒಂದು ಡಿಸೈಡ್ ಮಾಡ್ತೀವಿ ಮೇಡಮ್ ಅವರೇ. ಇವಾಗಲೇ ಹೇಳ್ತಿದ್ದೀನಿ, ನೀವೇನೋ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿಸ್ಕೊಬೇಕು ಬಿಡಬೇಕಂದ್ರೆ ನೀವು ಡೇಟ್ ಆಗಿಲ್ಲ ಅಲ್ಲ, ಆ ಡೇಟ್ ಆಗೋದು ಇನ್ನೂ ಒಂದು ವೀಕ್ ಇರುತ್ತೆ ಇಲ್ಲ 5 ಡೇಸ್ ಇರುತ್ತೆ ಅನ್ನೋವಾಗಲೇ ಬಂದು ಒಂದ್ಸರಿ ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡಿ, ನಾನು ಕಾಮಿನಿ ಮೇಡಮ್ ಹೇಳಿದ್ದಾರೆ ಅಂತ ಹೋಗಿ ಹೇಳಿ, ಅವರು ಪಕ್ಕ ಆಕ್ಸೆಪ್ಟ್ ಮಾಡ್ಕೊಂಡು ಮಾಡ್ತಾರೆ, ಸರಿನಾ? ಸರಿ ಮೇಡಮ್ ಅವರೇ, ಆಯಿತು. ಹಾಯ್ ಫ್ರೆಂಡ್ಸ್, ಸುಮಾರು ಜನ ಅನ್ಕೊಬೋದು IVF ಅಂದರೆ ಭಯ ಇರುತ್ತೇನೋ ಅಂತೇಳಿ. ಆದರೆ ನನ್ನ ಫ್ರೆಂಡ್ ಜೀವನದಲ್ಲಿ ನಡೆದಿರೋ ಘಟನೆ ಇದು. IVF ಮಾಡಿಸ್ಕೊಂಡು ಇವಾಗ 2 ಮಕ್ಕಳಾಗಿದೆ. ಮೊದಲನೇ ಸರಿ IVF ಮಾಡಿಸ್ಕೊಂಡಾಗ ಅವಳಿಗೆ ಅವಳಿ ಜವಳಿ ಮಕ್ಕಳಾಯಿತು. ಎರಡನೇ ಸರಿ ಅವ್ರ ಹಸ್ಬೆಂಡು ಜಿಂದಾಲ್ಗೆ ಹೋಗ್ತಿದ್ರು, ಅವ್ರು ಆ ಕೆಲಸನ ಬಿಟ್ಟು ಇವಾಗ ವ್ಯವಸಾಯ ಅದು ಇದು ಅಂತ ಮಾಡ್ಕೊಂಡು ಆದ್ಮ್ಯಾಗ ಇವಾಗ ಗಾಡಿ ಡ್ರೈವಿಂಗ್ ಬಿಟ್ಟ ಮ್ಯಾಗ ಮತ್ತೊಂದು ಹುಡುಗ ಆಗಿದೆ ಅವ್ರಿಗೆ. ಒಂದು ಗಂಡು ಒಂದು ಹೆಣ್ಣಿದೆ, ಇವಾಗ ಮತ್ತೆ ಒಂದು ಹುಡುಗ ಆಗಿದೆ. ಆ ಥರ ಎಲ್ಲ ಕೇಳಿದಾಗ ಖುಷಿ ಆಗುತ್ತೆ. ಅವಳೇ ರಿಕ್ವೆಸ್ಟ್ ಮಾಡಿ ವಿಡಿಯೋ ಮಾಡು ಅಂತ ಕೇಳ್ಕೊಂಡಿದ್ದು, ಅದಕ್ಕೆ ಮಾಡ್ತಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ. ನನಗೆ ಮೊದಲನೇ ಮಗು ಆಗ್ತಿದೆ ಅಂದ್ಬಿಟ್ಟು ನಮ್ಮ ಅತ್ತೆ ತುಂಬ ಚೆನ್ನಾಗಿ ನೋಡ್ಕೊತಿದ್ದಾರೆ. ನನಗಂತೂ ಭಾಳ ಖುಷಿ ಆಗ್ತಿದೆ ಅಪ್ಪ, ನಾನು ಹಿಂಗೆ ಇರ್ತೀನಿ ಮನೇಲಿ. ಆದರೂ ನಮ್ಮಮ್ಮ ಅವಳ ವಿಚಾರದಲ್ಲಿ ನನಗೆ ಬೈದ್ರಲ್ಲ, ನಾನು ಯಾವುದೇ ಕಾರಣಕ್ಕೂ ಸಹಿಸಕ್ಕಿಲ್ಲ ಇದನ್ನ. ಅವಳು ವೃತ್ತಿನ ವಿಚಾರಕ್ಕೆ ಬೈತಾರೆ, ಅವಳನ್ನ ಯಾವ ಥರ ಮನೆ ಕೆಲಸದ ಥರ ಮಾಡ್ತೀನಿ ನೋಡ್ತೀರಾ ಮಮ್ಮಿ, ಅವಳ ವಿಚಾರಕ್ಕೆ ನನಗೆ ಬೈದೆ ಅಲ್ಲ ಮಾಡ್ತೀನಿ ನಿನಗೆ ನೋಡ್ತೀರಿ, ಅವಳು ನನ್ನ ಕಾಲು ಕಸವಾಗಿ ಬಿದ್ದಿರ್ಬೇಕು ಆ ಥರ ಮಾಡ್ತೀನಿ. ರೀ, ಹಾಸ್ಪಿಟ್ಲಕ್ಕೆ ನಡೆದಿರೋ ವಿಚಾರ ನನ್ನ ನಿನ್ನ ಮಧ್ಯಾಹ್ನ ಇರಬೇಕು, ಯಾರ ಹತ್ರನೂ ಹೇಳಲ್ಲ ಅಂತ ನಂಗೆ ಮಾತು ಕೊಡು. ನಾನು ನೀನು ಗಂಡ ಹೆಂಡತಿ ಅಂದ್ಮ್ಯಾಗ ನಮ್ಮಿಬ್ರು ಮಧ್ಯಾಹ್ನ ಇರಬೇಕು. ಡಾಕ್ಟ್ರ್ ಏನು ಹೇಳಿದ್ರು ನಮ್ಮಿಬ್ರು ಮಧ್ಯದಲ್ಲೇ ಇರಬೇಕು ಹೊರತು ಮಂದಿಗೆ ಗೊತ್ತಾದ್ರೆ ಆಡ್ಕೊಂಡು ನೆಗೀತಾರೆ. IVF ಮಾಡಿಸ್ಕೊಂಡವ್ರು ಹಂಗೆ ಹಿಂಗೆ ಅಂತೇಳಿ ಮುಂದೆ ಅದ್ರ ಬಗ್ಗೆ ಯೋಚನೆ ಮಾಡೋಣ. ಅದನ್ನು ಮಾಡಿಸ್ಕೊಬೇಕಾ ಇಲ್ಲ ಟ್ರೀಟ್ಮೆಂಟ್ ತೊಗೊಂಡು ಮಾಡಿಸ್ಕೊಬೇಕಾ, ಆಮೇಲೆ ಯೋಚನೆ ಮಾಡೋಣ, ಸರಿಯೇನಾ? ಯಾರ ಹತ್ರನೂ ಹೇಳಕ್ಕೆ ಹೋಗಬೇಡ, ಯಾರ ಹತ್ರನೂ ಮಾತಾಡೋಕೆ ಹೋಗಬೇಡ ಇದ್ರ ಬಗ್ಗೆ. ಏನಂದ್ರೆ ಡಾಕ್ಟ್ರ್ ಅಂದ್ರೆ ಹ್ಞೂ ಚೆನ್ನಾಗೈತಂತೆ ಅಂತಂದವ್ರೆ ಅಂತೇಳಿ, ಸರಿನಾ?
ನನ್ಗಂತೂ ಡಾಕ್ಟ್ರು ಹಂಗಂದಾಗಿಲ್ಲ, ಒಟ್ಟಿಗ ಇಟ್ಟ ಹೋಗ್ದಂಗ ಆಗೋಯ್ತು ಕಣೆ. ನಾನು ಅದಕ್ಕೆ ಅಲ್ಲಿ ಏನು ತಿನ್ಲಿಲ್ಲ, ಹಂಗ ಕರ್ಕೊಂಬಂದಿದ್ದು. ನಂಗ ಹೊಟ್ಟೆ ಉರಿತೈತೆ ಕಣೆ, ನನ್ನಿಂದಾಗಿ ನಿನ್ಗ ಮಂದಿ ಅಂತಾರೆ ಕಣೆ, ಅರ್ಥ ಮಾಡ್ಕೋ ನೃತ್ಯ.
ರೀ, ಎಲ್ಲದಕ್ಕೂ ಒಂದು ಪರಿಹಾರ ಅಂತ ಇದ್ದೇ ಇರುತ್ತಾ. ಈಗ ಕಷ್ಟ ಬಂದೈತೆ ಅನ್ಬಿಟ್ಟು ಹಂಗಾಗ್ಬಿಟ್ರೆ ಆಯ್ತವೇನ? ಸುಮ್ಕಿರು, ಇಲ್ಲೇ ಒಂದು ಕುಂತವಳ ಏನು ಹಿಂಗೆ ಮೊಕ ಗಂಟೆ ಹಾಕೊಂಬೇಡ ಕಣಪ್ಪ, ಮಂದಿ ಆಡ್ಕ ನಗಿತಾರ ನೋಡು, ಒಂದು ನೃತ್ಯ ಮದುವೆ ಆದ್ಲು, ಅವ್ರ ಅಕ್ಕ ಹಂಗೆ ಹೋದ್ಲು ಅಂತೇಳಿ ಮಂದಿ ಆಡ್ಕ ನಗಿತಾರ. ಸುಮ್ಕಿರು, ಏನಾರು ಒಂದು ವ್ಯವಸ್ಥೆ ಮಾಡ್ಕಂದ್ರೆ ಆಯ್ತು.
ಹ್ಞೂ ಸರಿ ನಡಿ, ನೀನು ಹೇಳ್ದೆ ಅಂತ ಬರ್ತಾವನಿ ನಡಿ.
ಓಹೋ, ಏನಕ್ಕ ಹಾಸ್ಪಿಟ್ಲ್ಗೆ ಹೋಗಿ ಬರ್ತಿದ್ದೀರಾ? ಫೈಲಲ್ಲಿ ಕೊಡಿ, ನಾನು ಸರ್ ನೋಡ್ತೀನಿ ಫೈಲು. ಎಲ್ಲಿ ಕೈಯಲ್ಲಿ ಕಾಣಿಸ್ತಾನೆ ಇಲ್ಲ ಫೈಲು.
ಅಯ್ಯೋ, ಆ ಫೈಲಲ್ಲಿ ಏನಾಯ್ತವ, ಎಲ್ಲ ಚೆನ್ನಾಗೇ ಐತಿ, ನೋಡುವಂಥದ್ದೇನಿಲ್ಲ. ನೀನೇನು ಡಾಕ್ಟ್ರೇನ ನೋಡಕ್ಕ ಬಿಡು, ಎಲ್ಲ ಚೆನ್ನಾಗೈತಂತ ಕಣ, ಡಾಕ್ಟ್ರ್ ಹತ್ರ ತೋರ್ಸ್ಕೊಂಡ್ ಬಂದೀವಿ. ಹ್ಞೂ, ಇನ್ನೊಂದು 6 ತಿಂಗಳು 3 ತಿಂಗಳೊಳಗೆ ಆಗ್ಬೋದು ಅಂತ ಅಂದವ್ರ. ಎಲ್ಲ ಒಳ್ಳೇದಾಗುತ್ತಾ, ದೇವ್ರ ಭಗವಂತ ಕಂಡ್ಬಿಟ್ರ ಆರಾಮಾಗಿ ಆಗುತ್ತೆ ಅಂದವ್ರ. ಅದಕ್ಕೆ ಬಂದೀನಮ್ಮ, ನೀನೇನು ಯೋಚನೆ ಮಾಡ್ಬೇಡ ಬಿಡು, ನಮ್ಮ ಬಗ್ಗೆ ನೀನು ಯೋಚನೆ ಮಾಡುವಂಥದ್ದೇನಿಲ್ಲ.
ವೆಂಕಟೇಶ ಬಂದ್ರೇನ? ನಾನು ನಿನ್ಗೋಸ್ಕರನೇ ಕಾಯ್ತಿದ್ದೆ ನೋಡು. ಹ್ಞೂ, ನೃತ್ಯನ ಕರ್ಕೊಂಡು ಹೋಗ್ಬಿಟ್ಟೆ. ನಾನೇನು ಹಾಸ್ಪಿಟ್ಲ್ಗೆ ಹೋಗಿ ಬಂದ್ರಿ, ಇವತ್ತು ಹೋಗಿ ಬಂದಿದ್ರಲ್ಲ ಯಾಕಂತೇಳಿ ಗಾಬರಿ ಆಗ್ಬಿಟ್ಟೆ. ಏನಂದ್ರಪ್ಪ, ಎಲ್ಲ ಚೆನ್ನಾಗೈತಂತೆ?
ಹ್ಞೂ ರೀ ಅತ್ತಿಯವರ, ಇನ್ನೊಂದು 6 ತಿಂಗಳು ವರ್ಷದೊಳಗೆ ಆಗ್ಬೋದು ಅಂತ ಹೇಳಾರ. ಭಗವಂತ ಕೈ ಬಿಟ್ರೆ ಆಗುತ್ತಾ ಅಂತಂದವ್ರ. ಹಾಂ, ನಾವು ದೇವ್ರ ಕೈ ಮುಗಿಯೋದು ಮುಗಿಯೋದೆ, ಆಗ ಟೈಮ್ಗೆ ಆಗುತ್ತೆ ಬಿಡಿ ಅತ್ತೆ.
ಹ್ಞೂ ನಮ್ಮ ನಿಮ್ಮ ಮಾವ ಬಂದು ವೈಕಂತನ ಅಟ್ಟಿಯಾಕ ವಯ್ಯ ನೋಡಕ ಮೆತ್ತಗವನ, ಮಾತಾಡಿದ್ರೆ ಕೆಟ್ಟ ಕೆಟ್ಟ ಮಾತೆ ಆಡ್ತಾನ. ಮಗು ವಿಚಾರದಾಗ ಭಾಳ ಹುಷಾರವನು. ಹ್ಞೂ, ಇವಾಗ ಈಕಿಗೆ ನಿಂತೈತಾ, ನೀನು ನಿಂತಿಲ್ಲ ಅಂದ್ರೆ ಮಂದಿ ಆಡ್ಕಂತಾರ ಬಿಡ್ತಾರ, ಹಂಗ ಹಿಂಗ ಅಂತೇಳಿ ದೊಡ್ಡ ದೊಡ್ಡ ಜಗಳ ಮಾಡ್ತಾನ ನಿಮ್ಮ ಮಾವ. ಅದಕ್ಕೆ ಹೇಳೋದು ಬೇಗ ಮಾಡ್ಕೊಂಬಿಟ್ರೆ ಒಳ್ಳೇದು. ಬೇಕಾದ್ರೆ ರೊಕ್ಕ ಎಷ್ಟಾದ್ರೂ ಚಿಂತೆ ಇಲ್ಲಕ್ಕವ, ನಾನ ಕಟ್ಟಿ ತೀರ್ಸ್ಕೊಡ್ತೀನಿ. ಹಾ, ಫಸ್ಟು ಮಾಡ್ಕೊಳ್ರಿ ಸರಿಯೇನಾ?
ಏ ರೊಕ್ಕ ಏನು ಬೇಡ ಬಿಡವೆ, ನಾನು ದುಡಿಯಕ್ಕೆ ಹೋಗ್ತೀನಿ, ಯಾಕೆ ಸುಮ್ಮನೆ ನೀನೇನು ಕೊಡೋದೈತಿ. ಸರಿ ಬವ್ವ, ಇಲ್ಲಿ ನಮ್ಮ ರೂಮಕ್ಕ ಒಂಚೂರು ನಿನ್ನ ಹತ್ರ ಏನೋ ಕೊಡ್ಬೇಕವ್ವ.
ಅದೇನು ಇಲ್ಲೇ ಕೊಡಿ ಬಾವ, ಏನು ತಂದಿರಾ? ಅದೇನು ರೂಮಕ್ಕೆ ಹೋಗಿ ಅತ್ತೆ ಕೊಡೋದು? ನಂಗೂ ತೋರಿಸಿ ಮಾವ ಬಾವ.
ಒಂದು 5 ನಿಮಿಷ ಕೊಡೋದೇನಿಲ್ಲ, ಅವನ ಜೊತೆಗೆ ಮಾತಾಡ್ಬೇಕು, ಬತ್ತೀನಿ ಇರವ ಒಂದು.
ಸರಿ ಬಾವ, ಕರ್ಕೊಂಡು ಹೋಗಿ ಒಳಕ್ಕೆ. ಇನ್ನೇನು ಮಾಡ್ತೀರಾ? ಅದೇನೋ ಸೀಕ್ರೆಟ್ ಅಂತಿದ್ದೀರಾ? ಯಾಕೆ ನನ್ನ ಮಧ್ಯಕ್ಕೆ ತಲೆ ಹಾಕೋದು ಹೋಗಿ. ಅಲ್ಲ, ಏನೋ ಸೀಕ್ರೆಟಾಗಿ ಕೊಡೋದು ಇವರು? ಹಾಂ, ಏನು ಕೊಟ್ಟಕ್ಕೆ ತಂದಿರ್ಬೋದು? ಏನು ತಕೊಂಬಂದ ನೀನು? ಹಾಂ, ಏನು ಮಾಡ್ಸಿರ್ಬೋದು, ಏನು ಬಿಟ್ಟಿರ್ಬೋದು? ಎಲ್ಲ ಕಂಡು ಹಿಡ್ಕೊಂಡ ಹಿಡ್ಕೊಂತೀನಿ, ಯಾಕೆ ಒಳಗೆ ಕರ್ಕೊಂಡು ಹೋದ ಅಂತೇಳಿ. ಆಮ್ಯಾಗ ನಮ್ಮ ಅತ್ತೆ ಬಾಯಿ ಸುಮ್ಕಿರಕ್ಕೆಲ್ಲ ಬಂದು ಹೇಳೇ ಹೇಳ್ತಾಳ, ನಮ್ಮ ಅತ್ತೆ ಹತ್ರನೇ ಕೇಳ್ಕೊಂತೀನಿ ಏನು ಎತ್ತ ಅಂತೇಳಿ. ನಂಗೆ ಭಾಳ ಒಳ್ಳೆಯವ್ರ ಥರ ಮುಖವಾಡ ಹಾಕಂಗೆ ಬದುಕಕ್ಕಾಗಲ್ಲ. ನಮ್ಮಮ್ಮನ ಹತ್ರನೂ ಅಷ್ಟೇ, ನನಗೆ ಬೇಕಂದಿದ್ದು ಬೇಕಂತಲೇ ಇಸ್ಕೊಂಡು ಬೆಳೆದ ಅಭ್ಯಾಸ. ಇವಳ ಹತ್ರ ಬಂದು ಇಲ್ಲಿ ನಮ್ಮಮ್ಮ ಬಂದು ಇವ್ರ ಎದುರುಗ ಒಂದು ಮಾತು ಅಂದವಳೆ ಅಂದರೆ ಇವಳ ಸಲುವಾಗಿ ನಾನು ಅನ್ಸ್ಕೊಳಕ್ಕೆ ರೆಡಿ ಇಲ್ಲ. ನಾನು ಇದಕ್ಕೆ ತಿರುಗುತ್ರ ಕೊಟ್ಟ ಕೊಡ್ತೀನಿ.
ಏನ್ಲ ವೆಂಕಟೇಶ, ಒಳಗೆ ಕರ್ಕೊಂಬಂದಲ್ಲ ಯಾಕ? ಏನ್ ವಿಚಾರ ಐತ್ಲ ಹೇಳ. ಅಲ್ಲೇ ಕೊಡ್ಬೋದಿತ್ತಲ್ಲ, ಏನ್ ಕೊಡ್ತಿ ಬಿಡ್ತಿ?
ಅತ್ತೆಯವರ ತಗೊಳ್ರಿ ಲೆಕ್ಲೇಸು, ನಿಮ್ಮ ಲೆಕ್ಲೇಸು ನಮ್ಮ ಅಕ್ಕ ಕತ್ತಿಟ್ಕೊಂಡಿದ್ಲು, ಅದನ್ನು ಎತ್ತಿ ಮಡಿಕೊಂಡಿದ್ದೆ, ನಿಮಗೆ ಕೊಡ್ಬೇಕಂತೇಳಿ, ಅದಕ್ಕಾಗಿ ಕೊಡಕತ್ತಾನೆ ತಗೊಳ್ಳಿ.
ಅಲ್ಲ ಕಣೆ ನೃತ್ಯ, ಏನ್ ಹೇಳ್ತಿದ್ದೆ? ನಿಮ್ಮ ಅಕ್ಕ ಕತ್ಕೊಂಡು ಹೋಗಿದ್ಲೆ ನಿಮ್ಮ ಮಯೂರಿ? ಅವಳಿಗೇನೆ ಬಂದಿರೋದು ಬರ್ಬಾರ್ದು ರೋಗ, ಅವಳು ಎತ್ತು ಮಾಡಿಕೊಂಡಿದ್ಲ ನೆಕ್ಲೆಸ್ನ. ಅಯ್ಯೋ, ನಂಗೆ ವಿಚಾರ ಗೊತ್ತೇ ಇಲ್ವಲ್ಲೇ.
ಹೌದಂಗೆ ಯವ್ವ, ಆ ಮನೆ ಆಳಿನ ಕತ್ಕೊಂಡು ಹೋಗಿದ್ದು. ಅದಕ್ಕೆ ಸುಮ್ಮನೆ ತಂದು ಕೊಟ್ಬಿಡುಮ ಅಂತೇಳಿ ಆಡ್ತಿನಿಂದ ಇವಳ ಹತ್ರನೇ ಇಟ್ಕೊಂಡಿದ್ಲು. ಅತ್ತೆ ಕೊಡುಮ ಕೊಡುಮ ಅಂತೇಳಿ ನೀನು ಯಾವಾಗ್ಲೂ ಒಬ್ಬಂಟಿಯಾಗಿ ಸಿಗ್ಲೇ ಇಲ್ವಾ, ಒಂದು ಜೊತೆ ನಿಂತಿರ್ತಿದ್ದ, ಅದಕ್ಕೆ ತಕೊಂಬಂದು ಕೊಟ್ಲು.
ನೋಡ್ಕೊಳ್ರಿ ಅತ್ತೆ, ಇದೇ ಲೆಕ್ಲೆಸ್ ತಾನೇ ಒಂದು ನಮ್ಮ ಮಯೂರಿ ಯಾಕೆ ಕದ್ದಿದ್ದು. ನಾನು ಹಾಕಿ ಬಕ್ಳದಾಗಿತ್ತು, ಕತ್ಕೊಂಡು ಬ್ಯಾಗಾಗ ಎತ್ತಿ ಅದಕ್ಕೆ ಡೂಪ್ಲಿಕೇಟ್ ಇಟ್ಟು ಲಕ್ಷ್ಮಕ್ಕನ ಸಹಾಯ ತಗೊಂಡಿದ್ದೆ. ಗೊತ್ತಿತ್ತು ಲಕ್ಷ್ಮಕ್ಕಂಗುವ, ಕೇಳಿನೇ ಮಾಡಿದೆ. ಅವತ್ತು ತಗ್ಲಾಕೊಂಡಿದ್ಲು, ಹೆಂಗೋ ಸಿಗಾಕೊಂತ ನೋಡಿ.
ಹೌದು ಕಣೆ ನೃತ್ಯ, ಇದೇ ನನ್ನ ನೆಕ್ಲೆಸು ಕದ್ಬಿಟ್ಟಿದ್ಲೇನ? ಇರು ಕೊರಳಕ್ ಹಾಕಂತೀನಿ ಮೊದ್ಲು. ಹೆಂಗೋ ಕಣವ, ಇಟ್ಕೊಳ್ದಂಗ ಕೊಟ್ಟಳ, ನಂಗೆ ಅದ ಭಾಳ ಖುಷಿ ಆಯ್ತು ನೋಡು. ನಂಗೆ ಅದಕ್ಕಿಂತ ಭಗವಂತ ಏನೇನು ಕೊಡ್ತಾನೆ ಹೇಳು.
ನೀನೇ ನಂಗೆ ಯವ್ವ ಯಾರಿಗೂ ಎತ್ಕೊಳ್ಳೋಂಥದ್ದು ಅವಶ್ಯಕತೆ ಇಲ್ಲ. ಅವಳೇನೋ ಲೌಡಿ ಮುಂಡೆ ಎತ್ಕೊಂಡು ಹೋಗಿದ್ಲು ಮನೆಯಾಳಿ, ಎತ್ಕೊಂಡು ಹೋಗಮ್ಮ ಅಂತ ಮಾಡಿದ್ಲು ಪ್ರಜೆ ಜೊತೆಕ. ಹೆಂಗೋ ಸಿಗಾಕೊಂಡ್ಲು, ನನ್ನ ಹೆಂಡ್ರು ತೆಗೆದು ಇಟ್ಟಿದ್ಲು. ಮೊನ್ನೆ ಹೇಳಿದ್ಲು ಕಣ ನಂಗೆ ಕೊಟ್ಬಿಡು ಮಾತ್ಯಾಗ ಅಂತೇಳಿ. ಅದಕ್ಕೆ ನಾವು ಹಾಸ್ಪಿಟ್ಲ್ಗೆಲ್ಲ ತಿರ್ಗಾಡ್ಬೇಕಿತ್ತಲ್ಲ, ಅಲ್ಲ ಸಿಡು ಅವ್ವ ಏನೋ ಕೆಲಸ ಮಾಡಕತ್ತಾಳ, ಒಂದು ಜೊತೆನ ಜಾಸ್ತಿ ಅವಳ ಕೊಡಕ್ಕಿಲ್ಲ, ಆಮೇಲೆ ಕೊಡುಮ ಅಂತೇಳಿ ಎತ್ತಿಕ್ಸಿದ್ದ ಕಣವ.
ಸರಿ ಕಣಪ್ಪ, ನಾನು ಇನ್ನು ನೋಡ್ತೀನಿ ಇರು, ನಿಮ್ಮ ಅಪ್ಪಂಗೆ ತೋರಿಸ್ತೀನಿ ಹೋಗಿ.
ಅತ್ತಿಯವರ, ಅಲ್ಲೆಲ್ಲರೂ ಬೇಲಿಯಾಗಿ ಬಿದ್ದಿತ್ತು ಅನ್ರಿ, ನಮ್ಮ ಅಕ್ಕದ್ದಾಳ ಅಂತ ಹೇಳ್ಬೇಡ್ರಿ. ಪಾಪ ಇನ್ನೊಬ್ರು ಮನ್ಯಾಗ ಮದುವೆ ಆಗೋಳ, ಅವಳಿಗೆ ಕೈ ಅನ್ಸೋದು ಅನ್ಬೇಡ್ರಿ.
ಅಯ್ಯೋ, ನೀನು ಒಳ್ಳೆ ಗುಣನೇ, ಭಗವಂತ ಎಲ್ಲರೂ ಚೆನ್ನಾಗಿಟ್ಟಿರ್ತಾನೆ ಬಾ. ನೂರು ಕಾಲ ಸುಖ ಬಾಳ್ರಿ, ಮುದ್ದಾದೆರಡು ಮಕ್ಕಳು ನೆತ್ತಿ ಖುಷಿಯಾಗಿರ್ರಿ.
ಅಯ್ಯೋ ರೀ, ನೀನು ಯಾಕೆ ಕಳ್ತಿದ್ಯಾ? ಅಯ್ಯೋ ಸುಮ್ಕಿರು, ಅಳುವಂಥದ್ದೇನೈತಿ? ಅತ್ತೆಯವರು ನೂರು ಕಾಲ ಸುಖವಾಗಿರ್ರಿ, ಎರಡು ಮಕ್ಳು ನೆತ್ತಿ ಅಂದ್ರಲ್ಲ, ಅದಕ್ಕೆ ಕಳ್ತಿದ್ಯಾ? ಸುಮ್ಕಿರು, ಏನೂ ಆಗಕ್ಕಿಲ್ಲ.
ಅಲ್ಲ ನೃತ್ಯ, ನನಗೆ ಮಗು ಆಗಲ್ಲ ಅಂತಿರೋದು, ಅದ್ರ ನೋವು ತಿಂತಿರೋದು ನೀನು. ನನ್ಗ ಹೊಟ್ಟೆ ಉರಿತೈತಿ ಕಣೆ. ಏನಾದರೂ ಮಾಡಿ ಮಾಡ್ಕೊಳ್ಳೇಬೇಕು. ರೊಕ್ಕ ಎಲ್ಲರೂ ಸಾಲ ಮಾಡಿ ಅಡ್ಜಸ್ಟ್ ಮಾಡ್ಕೊಂಡು ಅಷ್ಟೊಂದು ಮಗಿನ ಮಾಡ್ಕೊಂಬಿಡ್ಬೇಕು ಕಣೆ. ಈ ಕಷ್ಟ ಯಾವ ಭಗವಂತಂಗೂ ಬೇಡ.
ಅಯ್ಯೋ ರೀ, ಗಂಡಂಗ ಎಡ್ತಿ, ಎಡ್ತಿಗ ಗಂಡ ಆಗ್ಲೇಬೇಕು. ಸುಮ್ಕಿರು, ಯಾಕೆ ಯೋಚನೆ ಮಾಡ್ತಿ? ಹಾಗಿಲ್ಲ ಅಂತಂದ್ರೆ ಅವರೇನು ಶಾಶ್ವತವಾಗಿ ಆಗೋದೇ ಇಲ್ಲ ಅಂದವ್ರಲ್ಲ, IVF ಮಾಡಿಸ್ಕೊಂಡ್ರೆ ಆಗುತ್ತಂದವ್ರ. ಯೋಚನೆ ಮಾಡ್ಬೇಡ, ಸುಮ್ಕಿರು. ಮುಂದಿನ ತಿಂಗಳು ರೊಕ್ಕ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಎಲ್ಲರೂ ಸಂಘದಾಗ ಲೋನಾಗ ಎತ್ತಿ ಮಾಡ್ಕೊಂಡ್ರೆ ಆಯ್ತು. ನನ್ನ ಹತ್ರ ಒಂದು 40-50 ಸಾವಿರ ಐತಿ, ಹಾಂ ಮಾಡ್ಕಮ್ಮ, ಸುಮ್ಕಿರ್ರಿ.
ಅಯ್ಯೋ ನೃತ್ಯ, ನನ್ಗ ಪ್ರಾಬ್ಲಮ್ ಐತಿ ಅಂತ ಗೊತ್ತಿದ್ರು ನನ್ನ ಸಪೋರ್ಟಾಗಿ ನಿಂತ್ಕೊಂಡು ಮಾಡ್ಕಮ್ಮ ಅಂತಿದ್ಯಲ್ಲ, ನಾನು ಅದಕ್ಕೆ ಹೆಮ್ಮೆ ಪಡ್ಬೇಕು ಕಣೆ ನೃತ್ಯ. ಯಾವ ಜನ್ಮದಾಗ ಹೆಂಡ್ತಿಯಾಗಿ ಸಿಕ್ಕಿದೋ ನೀನ್ ನನ್ಗ, ಈ ಜನ್ಮದಾಗ ದೇವತೆ ಆಗ್ಬಿಟ್ಟೆ ಕಣೆ, ತಾಯಿಗಿಂತನೂ ಮಿಗಿಲಾಗ್ಬಿಟ್ಟೆ. ತಂದೆ ತಾಯಿ ಇಲ್ದಿರೋರ್ ಮನೆಗ ಇಬ್ರು ಇರ್ತಿರು ಅಂತ ಆರಾಮಾಗಿದ್ದೆ. ಅದ್ರಾಗ ಒಬ್ಬಾಕಿ ಹೋದ್ಲು, ಇನ್ನೊಬ್ಬಾಕಿಗೆ ಈಗ ಮಗು ಆಗಲ್ಲ ಅಂತ ಗೊತ್ತಾದ್ಮೇಲೆ ಎಲ್ಲಿ ಹೋಗ್ಬಿಡ್ತಾಳ ಬಿಟ್ಟು ಅನ್ಕೊಂಡೆ. ಆದ್ರ ನೀನು ಮಾಡ್ಕಮ್ಮ ಬಿಡುಮ್ಮ, ಕಷ್ಟ ಇವತ್ತೆಲ್ಲ ನಾಳೆ ತೀರ್ಸ್ಕಮ್ಮ ಅಂತೀಯಲ್ಲ. ಹೆಣ್ಮಕ್ಳು ದೇವತೆ. ಅದ್ರಾಗೂ ಒಂದೊಂದ್ ಹೆಣ್ಮಕ್ಳು ಬಿಟ್ಟು ಹೋಗ್ತಾರೇನೋ, ಎಲ್ಲೋ ಸಾವಿರಕ್ಕ ಒಂದೊಬ್ರು ಹಂಗಿರ್ತಾರ. ಆದ್ರ ನಿಂತರ ದೇವತೆ ಯಾರಿಗೂ ಸಿಗಕ್ಕಿಲ್ಲ ಬಿಡು.
ಅಯ್ಯೋ ರೀ, ಕಟ್ಕೊಂಡ್ಮ್ಯಾಗ ಮುಗ್ದೋಯ್ತು. ಗಂಡಂಗೆ ಆಗ್ತಿಲ್ಲ, ಅಕಸ್ಮಾತ್ ನನ್ಗೆ ಆಗ್ತಿಲ್ಲ ಅಂದ್ರೆ ನೀವು ಬಿಟ್ಬಿಡ್ತಿದ್ದೇನ? ಹಾಸ್ಪಿಟ್ಲ್ ಕೆಲಕ ತೋರಿಸಿ ಮಾಡಿಸ್ತಿದ್ದಿಲ್ಲೇನ? ರೊಕ್ಕ ಏಟಾದ್ರೂ ಚಿಂತೆ ಇಲ್ಲ ಅಂತೇಳಿ. ಈಗ ಆಗಲ್ಲ ಅಂತ ಏನು ಹೇಳಿಲ್ಲಲ್ಲ, ಇರೋದ 0.5 ml ಐತೆ ಅಂತಂದಾರ. ಆಗ್ತಾವ, ಈಗ IVF ಮಾಡಿಸ್ಕೊಂಡ್ರೆ ಹಾಗೆ ಆಗ್ತಾವ ಅಂದವ್ರ. ಭಗವಂತ ಎಲ್ಲಾರು ಒಂದು ಕಡೆ ಚೆನ್ನಾಗಿ ನೋಡ್ಕೊಂತ ಸುಮ್ಕಿರು, ಆರಾಮಾಗಿರು.
ನೋಡಿದ್ರಲ್ಲ ವೀಕ್ಷಕರೇ, ಗಂಡಸ್ರಿಗ ಈ ಕೊರೋನಾ ಇಂಜೆಕ್ಷನ್ ತಕೊಂಡಂಗಿಂದನೂ ಯಾವ ಥರ ಪ್ರಾಬ್ಲಮ್ ಐತಿ. IVF ಮಾಡಿಸ್ಕೊಬೇಕು ಅಂದಾರ, 1.5 ಲಕ್ಷ 2 ಲಕ್ಷ ಖರ್ಚಾಗುತ್ತೆ ಅಂದವ್ರ. ಎಲ್ಲಾರು ಮಾಡಿಸ್ಕೊಂತೀನಿ, 1.80 ಅಂತ ಬೇಕೇ ಇಟ್ಕೊಳ್ಳಿ ಅಂತ ಅಂದವ್ರ. 1,80,000 ಅಡ್ಜಸ್ಟ್ ಮಾಡ್ಕೊಂಡು ಎಲ್ಲಾರು ಮಾಡಿಸ್ಕೊಂತೀನಿ ಅತ್ತಾಗ. ಇನ್ನೇನ್ ಮಾಡೋಕ್ಕಾಗುತ್ತೆ? ಮಂದಿ ಹತ್ರ ಹೇಳ್ಕೊಳ್ಳೋಂಗ ಇಲ್ಲ. ಅಪ್ಪ ಅಂತ ಹೇಳ್ಕಮ್ಮ ಅಂದ್ರ ಆಡ್ಕೊಂಡು ನಗಿತಾರ ಅವರು. ಮಂದಿಯಿಂದ ಮಂದಿಗೆ ಹೋಗ್ತಾವ, ಗಂಡ ಹೆಂಡ್ತಿರ್ ಮಧ್ಯೆ ಇರ್ಬೇಕಾಗುತ್ತಿದ್ದು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.